Welcome back to my channel friends. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ದೀಪಾವಳಿ ಹಬ್ಬಕ್ಕೆ ನಿಮ್ಮ ಫ್ರೆಂಡ್ಸಿಗಾಗಿರ್ಬೋದು ಅಥವಾ ರಿಲೇಟಿವ್ಸ್ಗಳಿಗಾಗಿರ್ಬೋದು ಸ್ವೀಟ್ಗಳ ಪ್ಯಾಕ್ಗಳನ್ನು ಮಾಡಿ ಗಿಫ್ಟ್ ಥರ ಯಾವ ಥರ ಕೊಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಂಡ್ವರೆಗೆ ಸ್ಕಿಪ್ ಮಾಡದೆ ನೋಡಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇಲ್ಲಿ ನಾನು ಟ್ವೆಲ್ವ್ ಕೇಕದ್ದು ಒಂದು ಬಾಕ್ಸನ್ನು ತೊಗೊಂಡಿದ್ದೀನಿ, ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು. ಆಮೇಲೆ ಇನ್ನೊಂದು ಸೇಮ್ ಪಾಪುಡಿ ಅಂತ ನಿಮಗೆ ಸ್ವೀಟ್ ಅಂಗಡಿನಲ್ಲಿ ಸಿಗುತ್ತೆ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ತಗೋ ಇದೊಂದು ಪ್ಯಾಕನ್ನು ತೊಗೊಂಡಿದ್ದೀನಿ. ಎರಡು ಯಾವ ಥರ ಪ್ಯಾಕಿಂಗ್ ಮಾಡ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಗೆ ಯಾವ ಸ್ವೀಟ್ ಬೇಕೋ ಅದನ್ನು ನೀವು ತೊಗೋಬೋದು. ನಾನಿಲ್ಲೇ ಸೇಮ್ ಪಾಪುಡಿ ಅಂತ ಹೇಳ್ತಾರಲ್ಲ, ಅದನ್ನು ತೊಗೊಂಡಿದ್ದೀನಿ. ಈಗ ಯಾವ ಥರ ಇದನ್ನು ಪ್ಯಾಕ್ ಮಾಡ್ತೀನಿ ಅಂತ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಆಮೇಲೆ ಈ ಎರಡದನ್ನು ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ಏನೇನು ಸಾಮಗ್ರಿಗಳು ಬೇಕಾಗ್ತವೆ ಅಂತ ನಾನು ಮೊದಲು ತೋರಿಸ್ತೀನಿ ಅವುಗಳನ್ನು. ಇಲ್ಲಿ ನಾನು ಗಿಫ್ಟ್ ಪೇಪರ್ನ ತೊಗೊಂಡಿದ್ದೀನಿ. ಇದು ನಿಮಗೆ ಯಾವುದೇ ಫ್ಯಾನ್ಸಿ ಸ್ಟೋರ್ನಲ್ಲಿ ಸಿಗುತ್ತೆ ಮತ್ತು ಬುಕ್ ಸ್ಟಾಲ್ನಲ್ಲಿ ಕೇಳಿ ಕೇಳಿದರೂ ಕೂಡ ನಿಮಗೆ ಸಿಗುತ್ತೆ. ಯಾವ ಕಲರ್ ಬೇಕೋ ಆ ಕಲರ್ನಲ್ಲಿ ಸಿಗುತ್ತೆ. ಫಾ ಎಷ್ಟು ಕಲರ್ಫುಲ್ ಆಗಿದೆ ಅಂತ ಇಲ್ಲಿ ಫೆ ನೋಡ್ತಾ ಇರ್ಬೋದು. ಆಮೇಲೆ ಫೆವಿಕಾಲ್ ಕೂಡ ತೊಗೊಂಡಿದ್ದೀನಿ. ನೀವು ಯಾವುದೋ ದೊಡ್ಡ ಸೈಜ್ ಆಗಿರ್ಬೋದು, ಚಿಕ್ಕ ಸೈಜ್ ಆಗಿರೋ ಒಂದು ಫೆವಿಕಾಲ್ ಬೇಕಾಗುತ್ತೆ. ನೆಕ್ಸ್ಟು ಈ ಥರ ರಿಬ್ಬನ್ ನಿಮಗೆ ಫ್ಯಾನ್ಸಿ ಸ್ಟೋರ್ನಲ್ಲಿ ಸಿಗುತ್ತೆ, ಇದನ್ನು ನಾನು ತೊಗೊಂಡಿದ್ದೀನಿ. ನೆಕ್ಸ್ಟ್ ಎರಡು ಫ್ಲವರ್ನ ತೊಗೊಂಡಿದ್ದೀನಿ. ಇದು ಕೂಡ ನಿಮಗೆ ಫ್ಯಾನ್ಸಿ ಸ್ಟೋರ್ನಲ್ಲಿ ಕೇಳಿದರೆ ಕೊಡ್ತಾರೆ. ನಾನು ವೈಟ್ ಕಲರ್ನಲ್ಲಿ ತೊಗೊಂಡಿದ್ದೀನಿ. ಯಾವ ಕಲರ್ ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ನಾನಿಲ್ಲಿ ಚಿಕ್ಕದಾದಂಥ ಒಂದು ಸೀಸರ್ ಕೂಡ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನಾನು ತೊಗೊಂಡಿರುವಂಥ ಗಿಫ್ಟ್ ಬಾಕ್ಸನ್ನು ಗಿಫ್ಟ್ ಪೇಪರ್ ಮಧ್ಯದಲ್ಲಿಟ್ಟು ಪ್ಯಾಕ್ ಮಾಡ್ತೀನಿ ನೋಡಿ. ಎರಡೂ ಕಡೆಯಿಂದ ನಾನು ಫೋಲ್ಡ್ ಮಾಡ್ತಾಯಿದ್ದೀನಿ. ಒಂದು ಸೈಡ್ ಈ ಥರ ಪೇಪರ್ನ ಹಾಕಬೇಕು, ಇನ್ನೊಂದು ಸೈಡು ಈ ಥರ ಫೋಲ್ಡ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಆಮೇಲೆ ಫ್ರಂಟ್ ಸೈಡಿಗೆ ಬಂದುಬಿಟ್ಟು ನೀವು ಟಿಕ್ಸು ಹಚ್ಕೋಬೇಕಾಗುತ್ತೆ. ನಾನು ಟಿಕ್ಸು ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ಎಲ್ಲ ಕಡೆ ಈ ಪೇಪರು ಎಲ್ಲೂ ಕೂಡ ಫೋಲ್ಡ್ ಆಗದಂತೆ ನೀಟಾಗಿ ಟಿಕ್ಸೋನ ಎಲ್ಲ ಕಡೆ ಹಾಕ್ತಾಯಿದ್ದೀನಿ. ಅದು ಅಂದರೆ ಗಿಫ್ಟ್ ಪೇಪರು ಯಾವುದೇ ಥರ ಸರಿದಾಡಬಾರ್ದು ಅಂತ ನಾನು ಇಲ್ಲಿ ಪ್ಯಾಕ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಸ್ವಲ್ಪ ಟೈಟಾಗಿ ಪ್ಯಾಕ್ ಮಾಡ್ಕೋಬೇಕಾಗುತ್ತೆ ಇದನ್ನು. ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು. ಎಲ್ಲ ಕಡೆ ಇದೇ ಥರ ಟೈಟಾಗಿ ಟಿಕ್ಸೋನ ಹಾಕ್ತಾಯಿದ್ದೀನಿ, ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು. ಈ ಕಡೆ ಲೆಫ್ಟ್ ಸೈಡೂ ಟಿಕ್ಸೋ ಹಾಕ್ತಾ ಇದ್ದೀನಿ, ಈ ಕಡೆ ಕೂಡ ಟಿಕ್ಸೋ ಹಾಕ್ತಾಯಿದ್ದೀನಿ, ನೋಡ್ತಾ.
ನೆಕ್ಸ್ಟ್ ಇನ್ನೊಂದನ್ನು ಪ್ಯಾಕ್ ಯಾವ ಥರ ಮಾಡಬೇಕಂತ ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಗೋಲ್ಡನ್ ಕಲರ್ ಶೀಟನ್ನು ತೊಗೊಂಡಿದ್ದೀನಿ. ಇದು ಕೂಡ ನಿಮ್ಮ ಬುಕ್ ಸ್ಟಾಲ್ನಲ್ಲಿ ಸಿಗುತ್ತೆ, ಆಮೇಲೆ ಫ್ಯಾನ್ಸಿ ಸ್ಟೋರ್ನಲ್ಲಿ ಕೇಳಿದರೆ ಕೊಡ್ತಾರೆ. ಇದನ್ನು ಕ್ಲೀನಾಗಿ ಸ್ವಲ್ಪ ಎಲ್ಲೂ ಮಡಿಸ್ದೆ ಕ್ಲೀನಾಗಿ ನೀಟಾಗಿ ಇಟ್ಕೊತಾ ಇದ್ದೀನಿ. ಇಲ್ಲಿ ಸೇಮ್ ಪೌಡಿ ಬಾಕ್ಸನ್ನು ತೊಗೊಂಡಿದ್ದೀನಿ. ಇದನ್ನು ಯಾವ ಥರ ಫೋಲ್ಡ್ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇರ್ಬೋದು. ಇದೇ ಥರ ಟೈಟಾಗಿ ಸ್ವಲ್ಪ ಎಲ್ಲೂ ಕೂಡ ಒಂಚೂರು ಮಡಿಸ್ದೆ ಒಂದು ಟಿಕ್ಸೋನ ಇಲ್ಲಿ ಅಟ್ಯಾಚ್ ಮಾಡ್ತಾ ಇದ್ದೀನಿ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಒಂದು ಸೈಡು ಈ ಥರ ನೀವು ಟಿಕ್ಸೋನ ಅಟ್ಯಾಚ್ ಮಾಡಿದರೆ ಎಲ್ಲಿ ಕೂಡ ನೀವು ಹಾಕಿರುವಂಥ ಬಾಕ್ಸು ಅಳಗಾಡಲ್ಲ. ಇದೇ ಥರ ನೆಕ್ಸ್ಟ್ ಪೇಪರ್ನ ಕೂಡ ಈ ಥರ ಫೋಲ್ಡ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ನೀಟಾಗಿ ಫೋಲ್ಡ್ ಆಗುತ್ತೆ ಈ ಥರ ತೊಗೊಂಡ್ರೆ ನೀವು. ಆಮೇಲೆ ಇಲ್ಲೂ ಕೂಡ ನಾನು ಟಿಕ್ಸೋನ ಅಂಟಿಸ್ತಾ ಇದ್ದೀನಿ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಎಲ್ಲ ಕಡೆನೂ ಕೂಡ ಇದೇ ಥರ ಟಿಕ್ಸೋನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಎಲ್ಲೂ ಕೂಡ ಪೇಪರು ಅಳಗಾಡದಂತೆ ನೀವು ನೀಟಾಗಿ ಕ್ಲೀನಾಗಿ ಪ್ಯಾಕ್ ಮಾಡಬೇಕಾಗುತ್ತೆ. ಇಲ್ಲಿ ವಿಡಿಯೋದಲ್ಲಿ ಯಾವ ಥರ ತೋರಿಸ್ತಾ ಇದ್ದೀನಲ್ಲ ಅದೇ ಥರ ಟಿಕ್ಸೋನ ನೀವು ಎಲ್ಲ ಕಡೆಯೂ ಕೂಡ ಸ್ವಲ್ಪ ಕೂಡ ಗಿಫ್ಟ್ ಪೇಪರು ಅಳಗಾಡದಂತೆ ಈ ಥರ ಟಿಕ್ಸೋನ ಅಟ್ಯಾಚ್ ಮಾಡ್ತಾ ಹೋಗಿ. ಅಂದರೆ ನಿಮ್ಮ ಪ್ಯಾಕಿಂಗ್ ಕೂಡ ನೀಟಾಗಿ ಕಾಣಿಸುತ್ತೆ, ಆಮೇಲೆ ಲುಕ್ಕು ಕೂಡ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಟಿಕ್ಸೋನ ಎಲ್ಲ ಕಡೆನ ಅಟ್ಯಾಚ್ ಈ ಥರ ಮಾಡ್ತಾಯಿದ್ದೀನಿ. ತುಂಬ ನೀಟಾಗಿ ಪ್ಯಾಕ್ ಆಗುತ್ತೆ, ಎಲ್ಲೂ ಕೂಡ ಫೋಲ್ಡಿಂಗು ನಿಮ್ಮದೇ ನಿಮ್ಮದು ಕಿತ್ತೋಗಲ್ಲ. ಆ ಥರ ಟಿಕ್ಸೋನ ನಾನು ಇಲ್ಲಿ ಅಟ್ಯಾಚ್ ಮಾಡಿದ್ದೀನಿ.
For more updates, subscribe to our channel, click the show links and enjoy watching the videos.